ಯಪ್ಪ ರಾಜಾ, ಇಲ್ಯಾ ಕರ್ಕೊಂಬಂದಿಯೋಪ? ಯಾವ್ದಾರ ಎಮ್ ಎಲ್ ಎ ಮನಿಗ್ ರೊಕ್ಕ ಕೇಳಕ್ ಬಂದಿವನ?
ಇದು ಮನೆ ಅಲ್ಲಿದ. ಏ ಮಂಗ್ಯಾ ಮಂಗ್ಯಾ, ಅದಕ್ಕ ನಿನ್ಗೆ ಹಳ್ಳಿಯಿಂದ ಕರ್ಕೊಂಡ್ ಬರ್ಬಾರ್ದು ಅನ್ನೋದು.
ಹಾ,
ಇದ ಬೆಂಗಳೂರಾಗ ದೊಡ್ಡ ಹೋಟೆಲ್ ಇದ, ತಾಜಾ ತಿಂಡಿ ಅಂತ ಹೇಳಿ ತಾಜಾ ತಾಜಾ ತಿಂತಾರ ಇಲ್ಲಿ. ನೋಡಿ ಇಲ್ಲಿ ಜನ ಎಲ್ಲ ಹೆಂಗ್ ತಿನ್ನಕತ್ಯಾರು.
ಯವ್ವ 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 ಯವ್ವ, ಇದು ಹೋಟೆಲಾ? ನಮ್ ಊರಾಗ ಇಷ್ಟು ದೊಡ್ಡ ಮನಿನೂ ಇಲ್ಲ, ಇಲ್ಲಿ ಇಷ್ಟು ದೊಡ್ಡ ಹೋಟೆಲ್ ಐತಾ? ಅವ್ವ ಬ್ಯಾಡ, ವಾಪಸ್ ಹೋಗೋಣ ಬಾರೋ ಮಾರಾಯ. ಇಲ್ಲಿ ನೋಡಿದ್ರನ ಕಂಡಪಟ್ಟಿ ರೊಕ್ಕ ಜಗ್ತಾರಂತ ಅನ್ಸಾಕತೈತಿ.
ಇಲ್ಲಿ ಒಂದು ತಿಂಡಿಗೆ ಎಷ್ಟೈತಿ ಗೊತ್ತೇ? ನಾಷ್ಟ ಮಾಡಕ ಐದ್ನೂರು ರೂಪಾಯಿ ಐತಿ ಒಂದಕ್ಕ.
ಹಾ, ಎಟ್ಟ? ಹಾ, ಬ್ಯಾಡ್ ನಡಿ ಹೋಗುನು.
ಏ ಬೆಂಗಳೂರು ಬಂದಿದ್ದೀವಿ, ತಿಂದು ಹೋಗ್ಬೇಕಿಲ್ಲಿ.
ಐದ್ನೂರು ರೂಪಾಯ? ಐದ್ನೂರು ರೂಪಾಯಿದಾಗ ನಮ್ದೊಂದ್ ತಿಂಗಳು ಶಾಂತಿ ಆಕೈತಿ.
ಹಾ
ಹೋಗ್ ಹೋಗ್ ಬ್ಯಾಡ. ಈ ಹೋಟೆಲ್ ನೋಡಿದ್ರ ಕಂಡಪಟ್ಟಿ ದೊಡ್ಡದೈತಿ, ಕಂಡಪಟ್ಟಿ ರೊಕ್ಕ ಹಿರಿತಾರ. ಇವ್ನ್ ಹೇಳಿದ್ರ ಕೇಳಂಗೇ ಇಲ್ಲ. ತಂದ್ಯಾ? ನಾ ಎಲ್ಲೋ ಹೋಗೇ ಬಿಟ್ಟೆ ಅನ್ಕೊಂಡ್ ನನ್ ಬಿಟ್ಟ.
ಹಾ,
ಇದೇನ್ ತಂದಿ?
ಚೋಚೋಬಾತ್ ಅಂತಾರ ಬೆಂಗಳೂರಾಗ. ನಮ್ಮಲ್ಲಿ ನಮ್ಮಲ್ಲಿ ಉಪ್ಪಿಟ್ಟು ಅಂತಾರಲ್ಲ, ಇಲ್ಲಿ ಚೋಚೋಬಾತ್ ಅಂತಾರ.
ಚೌಚೌ ಬಾತ. ನಮ್ ಊರ್ ಕಡೆ ಸದ್ಕಿನ ಉಪ್ಪಿಟ್ಟಿದ್ದಂಗ ಐತ್ ನೋಡಿದ ಅಲ್ಲ?
ಹಾ ತಿಂದು ನೋಡು, ಭಾರಿ ಐತಿ, ಭಾರಿ ಟೇಸ್ಟ್ ಐತಿ ಇಲ್ಲಿ.
ಅಲ್ಲ, ಇಷ್ಟೆಲ್ಲಾ ಹಾಕ್ಯಾರ, ಇಟ್ಟ ತಾಟ್ ಕೊಟ್ಟಾರ. ನಮ್ಮೂರಾಗರ ಇಷ್ಟು ದೊಡ್ಡ ತಾಟ್ ಕೊಡ್ತಾರ.
ಹಾ, ನಮ್ಮೂರಲ್ಲಿ ಬಕಾಸುರ ತರ ತಿಂತೀವಿ. ಇಲ್ಲಿ ನೋಡಿಲ್ಲಿ ಸಿಸ್ಟಮೆಟಿಕ್ ಆಗಿ ತಿನ್ಬೇಕ.
ಹ,
ಹಿಂಗ್ ಹಿಡ್ಕೊಂಡು ನೋಡು, ಹಿಂಗ್ ಕಟ್ ಮಾಡಿ.
ಏ ಮಾರಾಯ, ನಮ್ಗ್ ಚಮಚೆ ಗಿಮ್ಚಿ ಸರಿ ಹೊಂದಂಗಿಲ್ಲ, ನಾವ್ ಕೈಲನ್ ತಿನ್ನವ್ರ ನಾವ.
ಏ ಜನ ಎಲ್ಲ ನೋಡ್ತಾರೆ ಇಲ್ಲಿ, ಸಿಸ್ಟಮೆಟಿಕ್ ಆಗಿ ತಿನ್ಬೇಕ.
ಓ, ಮರ್ಯಾದೆ ಪ್ರಶ್ನೆ ಅಲ್ಲ. ಹಾ ರಾಜಾ, ಏನ್ ಗೊತ್ತೈತಿ, ಕಾಲ್ ಬಾಳ್ ನುಸಾಗತ್ತಾವ್.
ಹ್ಮ್,
ಮನಿಗ್ ಹೋದ್ಮೇಲೆ ಕಾಲು ಹೊತ್ತಾ?
ಅಲ್ಲಿ ಬಸ್ಗೆ ಬರೋಣ ಅಂತಂದ್ರ ನಡ್ಕೋತ ಬಂದಿ, ಕಂಜೂಸ್ತನ ಇಲ್ಲೂ ಬಿಟ್ಟಿಲ್ಲ.
ಇರ್ಲಿ ಬಿಡು ಮಾರಾಯ.
ತಿನ್ ತಿನ್ನ.
ಅಲ್ಲ, ನಮ್ ಊರ್ ಕಡೆ ಎಷ್ಟ್ ಚಂದ ಉಪ್ಪಿಟ್ಟು ತಗೋರಿ, ಅದನ್ ತಗೋರಿ, ಇದನ್ ತಗೋರಿ ಅಂತ. ಇದೇನ್ ತಂದಿ ಬೊಬ್ಬವ ಚೌಚವ? ಹ್ಮ್, ನೋಡ್ತೇನ್ ತಡ್ರಿ ರುಚಿ ಹೆಂಗೈತೆ ಅಂತೇಳಿ.
ಹಾ ನೋಡ್ ನೋಡು,
ಚಲೋ ಐತಿ, ಆದ್ರೂ ನಮ್ ಹೋಟೆಲಲ್ಲಿ ಮಾಡ್ತೀವಲ್ಲ, ಅದ್ರ ಮುಂದೆ ಏನೋ ಒಂದಿಟ್ಟ.
ನಿನಗ ಬೆಂಗಳೂರು ಕರ್ಕೊಂಬಂದ ಎದ್ರಾಗ ಹೊಡ್ಕೋಬೇಕು ನನ್ಗ ಗೊತ್ತಾಗ್ವಲ್ತು.
ಸದ್ಯಕ್ಕ ರೊಕ್ಕ ಇಟ್ಕೊಟ್ಟಿ ಹೇಳ, ಇಲ್ಲಾಂದ್ರ ಬಾಳ್ ರೊಕ್ಕ ಆಗಿತ್ತಂದ್ರ ಒಂದ್ ವಾಪಸ್ ಕೊಟ್ಬಿಡ್ರ. ನೀನು ಊರಿಂದ ರೊಟ್ಟಿ ಕಟ್ಕೊಂಡ್ ಬಂದಿವಲ್ಲ, ಅದೇ ಇರುವಲ್ತಕ್ಕ. ಇರ್ಲಿ ಬಿಡು ಮಾರಾಯ.
ಇದಕ್ಕಿಂತ ಚಲೋ ಕಟ್ಸ್ತೀನಿ ನಾ ಬೆಂಗಳೂರಾಗ.
ಹಾ, ನೀನ್ ಬೆಂಗ್ಳೂರಾಗ ಅಲ್ಪ ದೋಸ್ತ, ತರುದ ಐವತ್ ಸಾವಿರ ರೂಪಾಯಿ ತಂದಿ, ದೊಡ್ಡದಾ ಕಟ್ತಾನಂತ.
ನೋಡ. ಹಾ, ಬೆಂಗಳೂರಾಗ
ಯಾಕ ನನ್ ಮಾರ್ಕೊಂಡ್ ಹೋಗ್ಬೇಕ್ ಅನ್ಕೊಂಡೇನ?
ನಿನಗ ನನ್ನ ಟ್ಯಾಲೆಂಟ್ ಗೊತ್ತಿಲ್ಲ, ನಾ ಹೆಂಗ ಅದನ್ನೋದು ಗೊತ್ತಿಲ್ಲ ನಿನಗ.
ಟ್ಯಾಲೆಂಟ್ ಆಹಾಹಾ, ನೋಡಿನ್ ಕಂಡಿನ್ ಮುಚ್ಕೊಂಡ್ ಇಕ್ತಿನ್.
ಏನ್ ಮಾಡ್ತೀನಿ ಗೊತ್ತಾ?
ಏನ್ ಮಾಡ್ತಿ?
ಇಪ್ಪತ್ತು ಸಾವಿರ ಕೊಟ್ಟು ಒಂದು ಗಾಡಿ ತಗೋತನ.
ಗಾಡಿ ತಗೊಂಡು ಪಾತ್ರೆ ಒಂದು ಹತ್ತು ಸಾವಿರ ರೂಪಾಯಿ.
ಘಮ ಘಮ ಅಂತ ವಾಸನೆ ಎಲ್ರಿಗೂ ಹೋಗ್ಬೇಕ, ಹಂಗ ವಾಸನೆ ಹೊಡೆದ್ ಬರ್ಬೇಕ.
ವಾಸನೆ ಹೊಡ್ದು ಎಲ್ಲಾರು ಬರ್ತಾರ, ನನ್ ಬಾಂಡೆ ತೊಳಕ್ ಇಟ್ಬಿಡ. ನಮ್ಮ ಅಪ್ಪ ಇದ್ಕ ಕಳ್ಸ್ಯಾನ ನನ್ನಿಲ್ಲಿ.
ನಾ ಏನ್ ಹೇಳಿದ್ರು ಬರೇ ನೀ ಕಂಜೂಸ್ತನ ಮಾಡ್ತಿ.
ಮತ್ ಜೀವನಕ್ ಬೇಕಲ್ಲ, ಕಂಜೂಸ್ ಮಾಡ್ದ ಮುಂದ್ ಜೀವನ ಆಕೈತ್ ನಮ್ದ.
ನನಗೆ ಹಿಂಗೆಲ್ಲ ಮಾತಾಡ್ರೆ ಆಗಂಗಿಲ್ಲ ನನಗ. ನೀ ಊರ್ಗ್ ಹೋಗ್ಬಿಡು, ನಾ ಒಬ್ಬ ಇಲ್ಲಿ ಹೋಟೆಲ್ ಮಾಡ್ಕೊಂಡು ಆರಾಮಾಗಿರ್ತೀನಿ.
ಹಾ, ನನ್ ಬಿಟ್ ನೀ ಇಲ್ಲೇ ಇರ್ತೀಯ? ನಂಗ್ ತಿಂಡಿನೂ ಬೇಡ ಏನೂ ಬೇಡ. ಹಾ, ನೋಡಾತಿ.
ಅಲ್ಲ, ಹಳ್ಳ್ಯಾಗೂ ಹಿಂಗ ಮಾಡ್ತಿ, ಬೆಂಗಳೂರಾಗ ಬಂದ್ರು ಇದ ಗೋಳ ನಿಂದ. ಚಲೋ ಆತ.
ಮತ್ ಹೋಗ.
ಏ ಚಿನ್ನು, ಹಿಂಗೆಲ್ಲ ಮಾಡಬಾರ್ದ. ಹಾ, ನೀನ್ ಚಲೋ ನೋಡ್ಕೋತನ, ಭಯಂಗಿಲ್ಲ ಭಯಂಗಿಲ್ಲ.
ಇನ್ನೊಂದ್ ಬೈಬಾರ್ದ?
ಅಂದ್ರ ಏನ್ ಗೊತ್ತಾ, ನಾಳೆ ಎಷ್ಟೊತ್ತಿದ್ರು ಎಲ್ಲ ತಂದು ಹೋಟೆಲ್ ಓಪನ್ ಮಾಡ್ಬೇಕ.
ಹ್ಮ್ ಹಾ
ಹೆಂಗ್ ಇರ್ತೈತಿ ಗೊತ್ತೇ ನಾ ಅಡ್ಗೆ ಮಾಡೋದು? ನೀ ಇಷ್ಟ್ ದಿವ್ಸ ಹಳ್ಳ್ಯಾಗ ನೀ ಮಾಡ್ತಿದ್ದ ಅಡ್ಗಿ, ಈಗ ನಾ ಮಾಡ್ತಾನ.
ಹಾ ಹೌದಾ?
ಹೆಂಗಿರ್ತೈತಿ ಗೊತ್ತೈತೇನ?
ಆತಾತ್.
ಹಾ, ತಿಂದು ನೋಡಿದ್ರ ಬರೇ ಅಲ್ಲೇ ಇರ್ಬೇಕ, ಹಾಸಿಗೆ ಹಾಸ್ಕೊಂಡ್ ಅಲ್ಲೇ ಇದ್ ಬಿಡ್ಬೇಕ ನಮ್ ಹೋಟೆಲ್ ಮುಂದ.
ಹೌದಾ? ಬೆಳ್ತನ ಕೆಲ್ಸಾನ ಮಾಡೋದು ಬೇಡ, ಬರೀ ಹೋಟೆಲ್ ಕೆಲ್ಸಾನ ಮಾಡೋನು ನಡಿ, ಒಟ್ಟ ಹೇಳ್ತೀನಿ.
ನೋಡ್ತೀರ ನಾ ಹೆಂಗ್ ಮಾಡ್ತಾನ. ಸರಿ ಸರಿ, ದೌಡ್ ದೌಡ್ ತಿನ್ನು, ಹೋಗ್ಬೇಕ.
ಹ್ಮ್ ಹ್ಮ್ ಹ್ಮ್
ನೀ ಹಳ್ಳ್ಯಾಗ ಹೆಂಗ್ ಮಾಡ್ತಿದ್ ನೋಡ, ನಾ ಬೆಂಗಳೂರಾಗ ಹೆಂಗ್ ಕಲ್ತೀನಿ.
ನೀ ಬಿಡ್ಪಾ ರಾಜಪ್ಪ, ಊರಿಗ್ ಮಿಕ್ಕಿನ ಮಗ ಅದಿ. ನೀ ಮಾಡಲ್ ಕೆಲ್ಸ ಯಾವ್ದು ಉಳ್ದತ್ ಹೇಳಿ ನೋಡೋನು.
<laughs> ನಾ
ಅದಕ್ಕಲ್ಲ ನಮ್ಮಪ್ಪ ನಿನಗ್ ಕಟ್ಟೆ ಗಂಟ್ ಹಾಕ್ಯಾನ ನನ್ನ.
ಬೆಂಗಳೂರಾಗೂ ಬದುಕ್ತನು, ಬಾಂಬೆದಾಗೂ ಬದುಕ್ತನು, ಎಲ್ಲಿ ಹೋದಲ್ಲಿ ಬದುಕ್ತನು.
ಏ, ನಮ್ ಉತ್ತರ ಕರ್ನಾಟಕ ಮಂದಿನ ಹಂಗನೋ ಮಾರಾಯ, ಎಲ್ ಬಿಟ್ರು ಬದುಕ್ತೀವ್ ನಾವ.
ಗೊತ್ತೈತ್ಲೆ ನಿನ್ಗೂ?
ಹಾ
ನಿಮ್ಮ ಅಪ್ಪ ನನ್ ಸುಮ್ನ ಮದ್ವೆ ಮಾಡಿಕೊಟ್ಟಿಲ್ಲ, ಚಲೋ ಕೆಲಸ ಮಾಡ್ತಾನ, ಟ್ಯಾಲೆಂಟ್ ಐತಂತ ಹೇಳಿ ಕೊಟ್ಟಾನ.
ಹಾ ಅಬಾ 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 ಅಬಾ, ಇವನ್ ಟ್ಯಾಲೆಂಟ್ ಆಯ್ತ್ ಬಿಡಪ್ಪ ರಾಜಾ.
ಹಾ
ಮುಂಜಾನೆ ಹಿಡ್ಕೊಂಡ ಇಲ್ಲಿ ಗಂಟ ಮುನ್ನೂರ್ ಮಂದ್ ಬಂದ್ ಹೋಗ್ಯಾರ.
ಹಾ,
ಮುನ್ನೂರ್ ಮಂದ್ ಬಂದಿದ್ದು ರೊಕ್ಕ ಒಂದ್ ರೂಪಾಯಿ ಮಿಸ್ ಆಗಂಗಿಲ್ಲ. ಈಗ ಹೇಳಿ ನೋಡ,
ಒಂದ್ ರೂಪಾಯಿನೂ ಮಿಸ್ ಆಗಂಗಿಲ್ಲ ನೋಡು. ಹಿಂಗೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ರನ ನೋಡ, ಮೂರ್ ನೂರು ಜನ ತಿಂದೋಗ್ಯಾರ.
ಬೆಂಗ್ಳೂರ್ಗ್ ಬಂದ್ ಹಿಂಗ್ ಮಾಡಿದ್ರ ಕೆಲ್ಸ ಸಖತ್ ವರ್ಕೌಟ್ ಆಗ್ತೈತ್ ನೋಡ.
<laughs>
ಬಂಗಾರ ಬಾ ತುಟ್ಟ ಆಗತೈತಿ, ಒಂದಿಟ ಬಂಗಾರ ತಗೊಳಣ.
ಆ ಏನೋ ಈಗ ಸ್ವಲ್ಪ ಚಲೋ ನಡೆಯತೈತಿ, ಅದಕ್ಕೂ ಕಲ್ಲು ಹಾಕ್ತಿ.
ನೀನ್ ಹೆಂಡತಿ ಕೊಡ್ಸೋದಂದ್ರ ಕಲ್ ಹಾಕ್ದಂಗ, ಬ್ಯಾರೆದಕ್ಕೆ ಕೊಡ್ಸೋದಂದ್ರ ಕಲ್ ಹಾಕ್ದಂಗಲ್ಲನ?
ತಗೊಳ್ಳೋಣ ತಗೊಳ್ಳೋಣ, ನಿನ್ಗೇನ್ ಹೇಳೀನಿ, ನಮ್ಮ ಮಗ ಒಬ್ಬ ಅದಾನು, ಅವಂಗ ಒಳ್ಳೆ ಸಾಲಿಗೆ ಸೇರ್ಸ್ಬೇಕು. ನೀನು ಸ್ವಲ್ಪ ಎಲ್ಲ ಕೆಲಸ ಮಾಡ್ಬೇಕು.
ನಾ ಕೆಲ್ಸ ಮಾಡೇ ಇಲ್ಲಿ ನಿಂತೀನಿ ಸುಸ್ತಾಗಿ, ಮತ್ ನನ್ಗ ಹಚ್ಚ.
ಹ್ಮ್,
ಇಲ್ಲಿ ಬೆಂಗ್ಳೂರ್ಗ್ ನೀ ಕೆಲ್ಸ ಮಾಡಕ್ ಬಂದ್ಯೋ ಏನ್ ನನ್ಗ ಕೆಲ್ಸಕ್ ಹಚ್ಚಾಕ್ ಬಂದ್ಯೋ?
ನೀನು ಮಾಡ್ಬೇಕು, ನನ್ಗೆ ಹೆಲ್ಪ್ ಮಾಡ್ಬೇಕ.
ಯಾಕ ನಾ ಮಾಡಿಲ್ಲನ?
ಈಗ ಬೆಂಗಳೂರು ಬಂದ್ಮೇಲೆ ಆರಾಮಾಗಿದ್ದೀಲೋ?
ಮಸ್ತ್ ಆಗದೇನ್ ನೋಡ.
ಮಾತ್ ಮುಗೀತಷ್ಟೇ, ಆರಾಮಾಗಿ ಚಿಲ್ಡಾಗಿ. ಏ ಇವತ್ತು ಸಂಜಿಕ ಎಮ್ ಜಿ ರೋಡ್ ಕಡೆ ಹೋಗುನು, ತಿರ್ಗಾಡಕ ಭಾರಿ ಐತಿ ಅಲ್ಲಿ.
ಎಮ್ ಜಿ ರೋಡು ಅಂದ್ರ ಅದ್ ಯಾವ್ದೋ ಮಾಲ್ ಅಂತಾರಲ್ಲ ಊರಾಗ ಇಲ್ಲಿದ್ದು, ಅದೇನದ?
ಹಾ, ಮಂತ್ರಿ ಮಾಲ್.
ಏ ಅದಲ್ಪ, ಊರಾಗ ಊರಾಗ ಅದೇನೋ ಓರ ಒರಾಯನ್ ಮಾಲ.
ಹಾ, ಓರಾನ್ ಓರಾನ್ ಮಾಲ್. ಹಾ, ಅಲ್ಲಿ ಹೋಗುನು ನಡಿ. ಬಾರಿ ಬಾರಿ ಕೊಡಿಸ್ತು, ಏನೆಲ್ಲ ತಗೋ, ಸೀರೆ ಗೀರೆ ಏನೆಲ್ಲ ತಗೋ.
ಹಾ ಏ ರಾಜಪ್ಪ, ಅದೇನೋ ಪ್ಯಾಂಟ್ ಮತ್ ಟಾಪ ಜೀನ್ಸ್ ಸ್ಕರ್ಟ್ ಅದೆಲ್ಲ ಹಾಕೊಂತಾರಲ್ಲ ಅದ್.
ಹಾ,
ಇಲ್ಲ ಏನ್ ಕೊಡಿಸ್ಬೇಡ, ಸೀರಿನ ಹಾಕೊಂಡ್ ಸಾಯ್ತೀನಿ. ಮತ್ ಬೆಂಗ್ಳೂರ್ ಲೈಫ್ ಎಂಜಾಯ್ ಮಾಡಂತ ಹೇಳ್ತಿ. ಬೆಂಗ್ಳೂರಾಗ ಹುಡ್ಗ್ಯಾರ್ ಅಲ್ಲುಡಲಕ್ಕಿ ಎಷ್ಟ್ ಸಣ್ಣ ಚಡ್ಡಿ ಹಾಕೊಂಡ್ ಬಂದಾಳ. ಅಯ್ಯಯ್ಯೋ ಯಪ್ಪ, ನಮ್ ಊರಾಗಾದ್ರ ಅಯ್ಯಯ್ಯೋ ಬ್ಯಾಡ.
ಊಟ ಮಾಡಕ್ ಬಂದಿದ್ದೆ, ಮಾಡ್ಬಿಟ್ಟು ನಿಮಗೆ ಮಾಡ್ತೀನಿ. ಹಾಂ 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 ಹಾಂ.
ಏನ್ ಬೇಕಿತ್ರಿ ಸರ?
ಅಣ್ಣ
ಕುಷ್ಕ ರೈಸು, ಎಗ್ ರೈಸು.
ಎಲ್ಲಾನು ನೀವ್ ಒಬ್ರ ತಿಂತೀರ್ಯಾ? ಹೊಟ್ಟೈತೋ ಕನ್ನಂಬಾಡಿ ಕಟ್ಟೈತೋ ಮಾರಾಯ. ಆ, ಹಂಗಲ್ರಿ ಸರ,
ಹಾಂ, ಇನ್ನೇನು ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ?
ಏ ಸೂಪರ್. ಏನ?
ಅಂಗಡಿ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ?
ಹಾ.
ಹೆಂಡ್ರು ಮಕ್ಕಳು ಎಲ್ಲ ಎಲ್ಲ
ಏ ಇವಳೇನ ನೆಂತಿ,
ಇನ್ನೊಬ್ಬಾಕಿ ಬ್ಯಾರೆ ಅದಾಳನ?
ಚೆನ್ನಾಗಿದ್ದಾರಾ?
ಇವಳೇನ ನೆಂತಿ?
ಹಾಂ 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 ಹಾಂ, ಎಲ್ಲ ಚೆನ್ನಾಗಿದ್ದೀರಾ?
ಏ ಭಾರಿ ಇದ್ದೀವಿ ಭಾರಿ ಇದ್ದೀವಿ.
ಎಲ್ಲ ನಡೀತಾ ಇದೆಯಾ? ಹಾಂ ಹಾಂ, ಒಂದು ಎರಡು ಲಕ್ಷ ಏನೋ ಅಮೌಂಟ್ ಅಂತ ಇದ್ದೆ.
ಹಾ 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 ಹೌದು ಹೌದು ಹೌದು.
ಹೌದ್ರಿ, ರೆಡಿ ಆಗೈತ್ರಾ ಸರ?
ಏಯ್ ರಾಜಾ, ನಿನಗಿಲ್ಲ ಅಂತೀನಿ ನಾನು.
ಹಾ
ಎಷ್ಟು, ಎರಡಾ ಮೂರಾ?
ಹಾ ಮೂರು ಮೂರು ಮೂರು.
ಮೂರಾ?
ಹಾ
ತಗೋ, ಆದ್ರೆ ಒಂದು ಕಂಡೀಷನ್,
ಹಾ ಏನು?
ತಿಂಗಳ ತಿಂಗಳ ಹತ್ತು ಸಾವಿರ ಬರಬೇಕು.
ಹಾ
ಏನ
ಕೊಡ್ತೀವಲ್ರಿ ಸರ.
ಹಾ
ಒಂದು ವೇಳೆ ಮಿಸ್ ಆಯ್ತು ನನ್ನ ಬಗ್ಗೆ ಗೊತ್ತಲ್ಲ?
ಹಾ
ಹಾ ಹಾ ಹಾ, ಹುಷಾರು.
ಅದ ಅದ ಗೋಲ್ಡ್ ನೋಡಿದ್ರೆ ಗೊತ್ತಾಕೈತಿ, ಗಡ್ಡ ಗಡ್ಡ ನೋಡಿದ್ರೆ ಗೊತ್ತಾಕೈತಿ.
ಬರ್ಲಾ?
ಮತ್ತ ಕೊಡ್ತೀನ ಅಂದ್ರಿ ಅಮೌಂಟ?
ಹಾ, ನಿಂದು ಫೋನ್ಪೇ ನಂಬರ್ ಇದೆಯಾ?
ಆಯ್ತು ರೀ.
ಸರ, ಫೋನ್ ಪೇದಾಗ ಒಮ್ಮೆ ಮೂರ್ ಲಕ್ಷ ಹೋಗಂಗಿಲ್ರಿ. ಯಾರಿಗ್ ಪಂಗ್ ನಮಕಾತಿರಿ? ಚೆಕ್ ತಂದ್ ಕೊಡ್ರಿ, ಇಲ್ಲಾಂದ್ರ ಕ್ಯಾಶ್ ತಂದ್ ಕೊಡ್ರಿ.
ಕ್ಯಾಶ್ ಕಳಿಸ್ಬಿಡ್ಲಾ?
ಹಾ, ಕ್ಯಾಶ್ ಕ್ಯಾಶ್ ತೊಗೊಂಬರ್ರಿ.
ನೋಡ್ರಿ ನನ್ನ ಹೆಂಡತಿ ಹೆಂಗದಾಳ ಗೊತ್ತೈತೇನ್ರಿ?
ಅಂದರೆ ಒಂದು ಕೆಲಸ ಮಾಡ್ತೀನಿ,
ಹಾ ರೀ,
ಹಾ
ನಮ್ಮ ಹುಡುಗ ಬರ್ತಾನೆ ಈಗ,
ಹಾ
ಹಾ
ಅವನ ಕೈಲೇ ಒಂದು ಮೂರು ಲಕ್ಷ ಕಳಿಸಿರ್ತೀನಿ,
ಹಾ
ಹಾ ಕಳಿಸ್ರಿ.
ತಗೋ.
ಹಾ.
ಹಾ
ದುಡ್ಡು ಬರಲಿಲ್ಲ ನೀನು ಇರಲ್ಲ, ನಿನ್ನ ಅಂಗಡಿನೂ ಇರಲ್ಲ.
ಏ ರಾಜಪ್ಪ, ಇವೇನೋ ಮಾರಾಯ ಒಟ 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 ಅನ್ಕೊಂಡೆ ಇನ್ನ ಚಾಲೂನ ಆಗಿಲ್ಲ, ಅಪ್ಶಕ್ನ ಮಾತಾಡ್ತಾನ. ಅವ್ನ್ ಮೂರ್ ಲಕ್ಷ ತಗೊಂಡ್ ಮುಕ್ಳೆ ಹಾಕೊಂಡ.
ಅವ ಹಂಗ ಅದಾನ ಬೆಂಗಳೂರ್ದ ಹಂಗ, ಇಲ್ಲಿ ಬರೇ ಮಾತಾಡ್ದಷ್ಟ, ದುಡ್ಡು ಕೊಡಂಗಿಲ್ಲ ಏನಿಲ್ಲ.
ಅಯ್ಯೋ, ಫೋನ್ ಪೇದಾಗ ಕಳಿಸ್ತಾನ ಮೂರ್ ಲಕ್ಷ. ಯಾರಿಗ್ ಮಂಗ್ಯ ಮಾಡಕ್ ಬಂದ ನೀವ?
ಅವ ಬಿಲ್ಡಪ್ ತಗೊಳವ ಅಷ್ಟೇ, ನೀ ತಲೆ ಕೆಡ್ಸ್ಕೋಬೇಡ.
ನಾ ಹೋಗಿರ್ಲಾ?
ಹಾ ಹೋಗ್ನಿ.
ಹಾ
ದುಡ್ಡು ಬರಲಿಲ್ಲ ನೀನು ಇರಲ್ಲ, ನಿನ್ನ ಅಂಗಡಿನೂ ಇರಲ್ಲ.
ಬಾರಿ ಬಾರಿ ಕೊಡಿಸ್ತು, ಏನೆಲ್ಲ ತಗೋ, ಸೀರೆ ಗೀರೆ ಏನೆಲ್ಲ ತಗೋ.
ಹಾ. ಏ ರಾಜಪ್ಪ, ಅದೇನೋ ಪ್ಯಾಂಟ್ ಮತ್ ಟಾಪ ಜೀನ್ಸ್ ಸ್ಕರ್ಟ್ ಅದೆಲ್ಲ ಹಾಕೊಂತಾರಲ್ಲ ಅದ್ ಇಲ್ಲ ಏನ್?
ಹಾ ಹೋಟೆಲ್ ಓಪನ್ ಮಾಡ್ಬೇಕ, ಹೆಂಗ್ ಇರ್ತೈತಿ ಗೊತ್ತೇ?
ಹಾ
ನಾ ಅಡ್ಗೆ ಮಾಡೋದು, ನೀ ಇಷ್ಟ ದಿವ್ಸ ಹಳ್ಳ್ಯಾಗ ನೀ ಮಾಡ್ತಿದ್ದ ಅಡ್ಗಿ, ಈಗ ನಾ ಮಾಡ್ತಾನ, ಹೆಂಗಿರ್ತೈತಿ ಗೊತ್ತೈತೇನ?
ಹಾ, ಹೌದಾ? ಆತಾತ್.
ಹಾ ತಿಂದು ನೋಡಿದ್ರ ಬರೇ ಅಲ್ಲೇ ಇರ್ಬೇಕ, ಹಾಸಿಗೆ ಹಾಸ್ಕೊಂಡ್ ಅಲ್ಲೇ ಇದ್ ಬಿಡ್ಬೇಕ ನಮ್ ಹೋಟೆಲ್ ಮುಂದ.
ಹೌದಾ?
ರಾಣಿ, ವ್ಯಾಪಾರ ಆಗ್ತಾ ಇಲ್ಲ, ಏನೂ ಇಲ್ಲ, ಏನ್ ಮಾಡೋದೀಗ?
ಏನ್ ಮಾಡುದು ಒಂದೂ ತಿಳಿವಲ್ತು. ಇರ್ಲಿ ತಗೋ ಧೈರ್ಯ, ಮುಂದೆ ಏನಾಕೈತಿ ನೋಡುನು.
ನಮಸ್ಕಾರ ಅಣ್ಣ.
ಹಾ ನಮಸ್ತೆ ನಮಸ್ತೆ. ಏನು ಒಂದ್ ತಿಂಗಳು ಅಂದವನು ನೀನು ಆರು ತಿಂಗಳಾಯ್ತಲ್ಲಪ್ಪ. ಹಾ ಯಾಕೆ?
ಸರ ಕೊಡ್ತೀವ್ರಿ ಸರ, ಸ್ವಲ್ಪ ವ್ಯಾಪಾರದು ಕಡಿಮೆ ಐತ್ರಿ.
ಅದೆಲ್ಲ ನನಗೆ ಬೇಕಾಗಿಲ್ಲಮ್ಮ. ನಾನೇನು ಹೇಳಿದ್ದೆ ನಿಮಗೆ? ಹಾ ನಾನೇನು ಹೇಳಿದ್ದೆ ನಿಮಗೆ?
ಅದೇ ಒಂದ್ ತಿಂಗಳು ಅಂತ.
ಹಾ ಮತ್ತೆ ಎಷ್ಟು ತಿಂಗಳಾಯ್ತು?
ಅಣ್ಣ ಕೊಟ್ಬಿಡ್ತೀವಣ್ಣ,
ಅಲ್ಲ, ಬಡ್ಡಿನೂ ಇಲ್ಲ ಅಸಲು ಇಲ್ಲ.
ಸರ ಒಂದ್ ತಿಂಗ್ಳ್ ಟೈಮ್ ಕೊಡ್ರಿ, ಕೊಡ್ತೀವ್ರಿ.
ಏನ್ ಒಂದ್ ತಿಂಗಳಿಲ್ಲ ಏನಿಲ್ಲ. ನಂದು ಇವತ್ತು ಸಾಯಂಕಾಲ ದುಡ್ಡು ಬರಲಿಲ್ಲ ಅಂದ್ರೆ ಇದ್ಯಾವುದೂ ಇರಲ್ಲ ಅಷ್ಟೇ.
ಸರ ಹಿಂಗ್ ಮಾಡ್ಬ್ಯಾಡ್ರಿ, ಇದನ್ನ ನಂಬ್ಕೊಂಡ್ ಬೆಂಗ್ಳೂರ್ ಬಂದೀವ್ರಿ ಊರ್ ಬಿಟ್ಟ.
ಹಂಗೆ ಮಾಡಬೇಡ್ರಿ, ಇದನ್ನ ನಂಬ್ಕೊಂಡ
ನೋಡಮ್ಮ, ನಿನ್ ಮಾತೆಲ್ಲ ಕೇಳಕ್ಕಾಗಲ್ಲ. ಅವ್ನು ನನಗೆ ಹೇಳಿದ್ದ, ಒಂದ್ ತಿಂಗಳು ಟೈಮ್ ತಗೊಂಡಿದ್ದ.
ಸಾರ್ ಸ್ವಲ್ಪ ಹೆಣ್ಮಕ್ಳ ಮುಖ ನೋಡಾರ ಬಿಡಿ ಸಾರ್, ದಯವಿಟ್ಟು ಕೊಡ್ತೀವಿ, ಹಂಗ್ ಮಾಡ್ಬ್ಯಾಡ್ರಿ.
ಸರ್. ಏನಿಲ್ಲ, ಅಡ್ಜಸ್ಟ್ ಮಾಡಿ ಕೊಟ್ಬಿಡ್ತೀನಿ, ಒಂದು ತಿಂಗಳು ಟೈಮ್ ಕೊಡ್ರಿ.
ಏನಯ್ಯ ಅಡ್ಜಸ್ಟ್ ಮಾಡೋದು ನೀನು? ಹಾ ಒಂದ್ ತಿಂಗಳಂದವನು ಆರು ತಿಂಗಳಾಯ್ತು, ಏನೂ ಇಲ್ಲ. ಹಾ ಏನ್ ಅಡ್ಜಸ್ಟ್ ಮಾಡ್ತೀಯ? ನನಗೆ ಬರ್ಬೇಕಾಗಿರೋದು ಇವತ್ತು ಸಾಯಂಕಾಲದೊಳಗೆ ಬರ್ಲಿಲ್ಲ ಅಂದ್ರೆ ನಾಳೆ ಇದೆಲ್ಲ ಯಾವುದೂ ಇರಲ್ಲ. ಅರ್ಥ ಆಯ್ತಾ?
ಏನ್ ಮಾಡೋದ್ ರಾಜ, ಏನೋ ಮಾಡಕ್ ಹೋಗಿ ಏನೋ ಆಯ್ತು. ತನ್ಗ ನಮ್ ಊರಾಗ ನಮ್ ಪಾಡಿಗ್ ನಾವ್ ಇದ್ವಿ, ಎಲ್ಲಾ ಇತ್ ನಮ್ ಕಡೆ. ಅತಿ ಆಸೆ ಗತಿಗೆಡಿಸ್ತಂತೇಳಿ ಬೆಂಗ್ಳೂರ್ಗ್ ಬಂದ್ ಅಟ್ ಕಳಿಸ್ತೀವಿ ಇಟ್ ಕಳಿಸ್ತೀವಿ ಅಂತ ಬಂದ್ವಿ. ಈಗ ನೋಡ ಹೆಂಗ್ ಆಗತೈತಿ. ಅವ್ರ ಸಂಜೆನಷ್ಟೋ ಕೊಟ್ಟಿಲ್ಲ ಅಂದ್ರ ಅವ್ರ್ ನೋಡ್ರಿ ಇದೆಲ್ಲಾ ಕಿತ್ತಿನ ಅಂತಾರ. ಹೆಂಗ್ ಮಾಡುದ್ ರಾಜ? ರಾಜ ನಿನ್ನ ಮಾರಿ ಮಣ್ಣಾಗ ಗಡಗ್ಲಿ. ಎಂತಾ ಚಂದ ಊರಾಗ ನೆಮ್ಮದಿ ಆಗಿದ್ವಿ, ಒಂದ್ ಜಾಗ ತಗೊಂಡಿದ್ವಿ, ಇನ್ನೇನ್ ಮನಿ ಕಟ್ಬೇಕು ಇದ್ದೆ. ಅತಿ ಆಸೆ ಗತಿ ಗಳಿಸುತ್ತ ಬೆಂಗ್ಳೂರ್ ಬೆಂಗ್ಳೂರ್ ಅಂತ ಹೇಳಿ ಬೆಂಗ್ಳೂರ್ ಕರ್ಕೊಂಬಂದ ತಲೆ ಮ್ಯಾಗ ತಟ್ ಹಾಕೊಂಡ್ ಕುಂತಿ ನೋಡು. ಮನೆ ಬರ ಎಲ್ಲಾ ಅನುಭವಿಸ್ಬೇಕಲ್ಲ, ಇದ್ದಿದ್ನೂ ಮಾರ್ಕೊಂಡ್ ಹೋಗೋ ಪರಿಸ್ಥಿತಿಗೆ ತಂದಿಟ್ಟಿ. ಮಂದಿ ಮುಂದ್ ಮಕಾರ ಹೆಂಗ್ ತೋರ್ಸುದ? ನನಗ ನನ್ ಕಂಜೂಸ್ ಕಂಜೂಸ್ ಅಂತ ಇಟ್ಟಿಟ್ ಹಾಕಕತ್ತಿದ್ಲ ಹೊಟ್ಟಿಗೆ. ಹೇಳಾಕತ್ತೀನಿ ಇಟ್ ಹಾಕ್ವಾ ಇಟ್ ಹಾಕ್ವಾ ಅಂತ, ಇಲ್ಲ ಇಟ್ ಹಾಕೊಂಡು ಇಟ್ ಹಾಕೋ. ಈಗ ನೋಡ ಅವ್ರ ಆರಾಮ ಎಸಿ ರೂಮ್ನಾಗ ಕುಂತಾರ, ನಮ್ ಫ್ಯಾನ್ ತಿರ್ಗೋತ ಕುಂತೀವಿಲ್ಲ ಮಂಗ್ಯಾನಂಗ. ನಮ್ಮಪ್ಪ ಏನಂತ ಮುಖ ತೋರ್ಸುದು, ಊರಾಗ ಮಂದಿಗೆ ಏನಂತ ಹೇಳೋದು? ಕೊಳ್ಳಾಗ ಒಂದ್ ತಾಳಿ ಬಿಟ್ರೆ ಏನೂ ಇಲ್ಲ. ನನ್ ಗಂಡ ಅಟ್ಟು ಮಾಡ್ಸ್ಯಾನ, ನನ್ ಗಂಡ ಇಟ್ಟು ಮಾಡ್ಸ್ಯಾನ ಅಂತ ಎಲ್ಲಾರ ಮುಂದ ಬೊಂಬಾಟ್ ಪಡ್ಕೊಂಡಿಲ್ಲ ಯಪ್ಪ. ಕಟ್ಕೊಂಡ್ ನೋಡಿ ಅನ್ಭವಿಸಾಕತ್ತೀನಿ. ರಾಜಪ್ಪ, ನಮ್ ಹಳ್ಳ್ಯಾಗ ನಾವ್ ಎಷ್ಟು ಚಂದ ಇದ್ವಿ, ನಮ್ ಪಾಡಿಗೆ ನಾವ್ ದುಡ್ಕೊಂಡ್ ಎಷ್ಟು ಗಿರಾಕಿಗಳು ಬರೋರು, ನಮ್ ಕೊಡಾಕು ಸೌಡ್ ಇರ್ತಿದಿಲ್ಲ, ಕಂಡಾಪಟ್ಟಿ ರೊಕ್ಕ. ಅಯ್ಯೋ ಎಷ್ಟು ನೆಮ್ಮದಿ ಆಗಿದ್ವಿ ಯಪ್ಪ, ಇಲ್ಲಿ ಕರ್ಕೊಂಡ್ ಬಂದೆವು.
ಎಟ್ಟತ್ ನೀನ್ ಹೋಗಿ ಸ್ವಲ್ಪ ಸುದ್ದಾಗದಿ, ಇಲ್ಲಿ ಒಬ್ಬಕ್ಕೆ ಮಾಡಾಕತ್ತೀನಿ ಎಲ್ಲಾ ಕೆಲ್ಸ. ಅಂದಂಗ ಬಿಡ, ಪಿಗ್ಮಿ ಕಟ್ ಬಂದ್ಯಾ?
ಹಾ, ಪಿಗ್ಮಿ ಕಟ್ಟಿನಿ, ಎಲ್ಲ ಕಟ್ಟಿ ಕ್ಲಿಯರ್ ಮಾಡಿ ಬಂದೀನಿ ಇವತ್ತು.
ಹತ್ತು ರೂಪಾಯಿ ಚಾ ಕುಡಿಯಾಕ ಸುಂಕ ಬಳಸಿಲ್ಲ ಹೌದಿಲ್ಲ?
ಚಾದು ಕುಡಿದ್ ಬೇಡ ಅನಲ್ಲಿ.
ಯಾಕೆ ಇಲ್ಲಿ ಹೋಟೆಲ್ ಇಲ್ಲ ನಮ್ದ?
ಹಾ
ನಮ್ಮ ಹೋಟೆಲ್ ಇಟ್ಕೊಂಡ್ ಬೇರೆ ಹೋಟೆಲ್ ಕುಡಿಯವನ ಹತ್ತು ರೂಪಾಯಿ ಹಾಳಾಕೈತಿ ಗೊತ್ತೈತೆ ನನ್ಗ.
ನೀ ಹೇಳ್ತಿ, ಮೊನ್ನೆ ಸೈಡ್ ತಗೊಂಡಿದ್ದೀವಿ, ಅದಕ್ಕೆಲ್ಲ ದುಡ್ಡು ಕಟ್ಟಬೇಕು, ಅದಕ್ಕೆ ಸಾಲ ಮಾಡಬೇಕು, ಅದೆಲ್ಲ ಕೆಲಸ ಇರ್ತೈತಿ ಗೊತ್ತೈತಿಲ್ಲ?
ಚಲೋ ನಡ್ದೈತ್ಲೆ ಬಿಸ್ನೆಸ್, ಯಾಕೆ ತಲೆ ಕೆಡ್ಸ್ಕೊತಿದ್ದಿ? ಕಟ್ಟುನು ತೀರ್ಸುನು ಲಘು.
ಆಯ್ತಾಯ್ತು, ನೀ ದೌಡ್ ದೌಡ್ ಮಾಡು, ಅಡ್ಗೆ ಮಾಡು ಅಡ್ಗೆ ಮಾಡು, ಜನ ಎಲ್ಲ ಬರ್ತಾರೋ ಅವ್ರಿಗೆಲ್ಲ ಊಟ ಬಡಿಸ್ಬೇಕ.
ಯಪ್ಪ ರಾಜ, ಬರೀ ಕೊತ್ತಂಬರಿ ಕೈಯಾಗ ಹಿಡ್ಕೊಂಡ್ ನಿಂದ್ರಾಕ್ ಹೋಗ್ಬಿಡ, ಸಾವಿರ ಕೆಲ್ಸ ಅದಾವ. ಅಲ್ಲಿ ಟೊಮೆಟೊ ಮತ್ತೆ ರೇಷನ್ ಇನ್ನೊಂದ್ ಸ್ವಲ್ಪ ತೊಗೊಂಬರ್ತೈತಿ, ಹಂಗಾದ್ರು ರೊಕ್ಕ ಕೊಡ್ತೈತೆ, ಕೊಟ್ಟ ಎಲ್ಲ ತೊಗೊಂಬರೋಗ್ ಲಗುನ ಹೋಗ್.
ಹ್ಮ್ ಎಷ್ಟು ಕಿರಿಕಿರಿ ನೋ ಮರ ಇವಳ್ದ.
ನಾಷ್ಟ ಹೊತ್ತದಾದ್ರೆ ಇನ್ನೇನು ಟೈಮ್ ಆದ್ರ ಮಧ್ಯಾಹ್ನ ಆಕೈತಿ, ಹೋಗ್ ಲಗುನ. ಹಾ ಬರ್ರಿ ಅಣ್ಣ, ಏನ್ ಬೇಕಿತ್ರಿ?
ದೋಸೆ ಬೇಕಿತ್ರಿ.
ದೋಸೆ ಬೇಕಾ? ಮತ್ತ ಮನ್ಯಾಗ ನಿಮ್ ಹೆಂಡತಿ ಎಲ್ಲ ಏನ್ ಮಾಡಕತ್ತಾರ?
ನನ್ನ ಹೆಂಡ್ತಿ ಅಡ್ಯಾಕ ಹೋಗಲ್ರಿ.
ನೋಡ್ ಮತ್ ನೀ ಒಬ್ನೇ ತಿಂದ್ ಹೋಗ್ತಿ ನೋಡಪ್ಪ, ಹೆಂಡತಿಗೂ ಕರ್ಕೊಂಬಂದ್ ದೋಸೆ ತಿನ್ನಿಸ್ಬೇಕಲ್ಲ ನೀನ.
ನೆಕ್ಸ್ಟ್ ಟೈಮ್ ಕರ್ಕೊಂಡ್ ಬರ್ತೀನಿ.
ಒಂದು ಪಳ ತಲೆ ಮಾಂಸ, ಎರಡು ದೋಸೆ.
ತಲೆ ಮಾಂಸ ಬೇಕಾರೆ? ಹಾ
ನಾನು ಐದು ಹತ್ತು ನಿಮಿಷ ಆಯ್ತು, ನಾನು ದೋಸೆ ಹೇಳಿ ಇದು ಮಾಡಿ.
ಹ್ಞೂ ಆಯ್ತ್ ಆಯ್ತಪ್ಪ ಕೊಡ್ತೀನಿ.
ಇವತ್ತು ನಿಮಿಷ ಆಯ್ತು.
ಈಗ ನನ್ ನನ್ ಗಂಡಿ ಎಲ್ಲಿ ಹೊಕ್ಕಾನ ಅಂತಿನ, ಸಾಕಾಗಿ ಎಟ್ಟಾತದ ಇಟ್ಟು ಗಿಡ ನಿಂತಾರ ಒಬ್ಬಕ ಮಾಡ್ಲ್ಯಾ?
ಅಲ್ಲಿ ಹೋಗಿ ದುಡ್ಡು ಕೊಟ್ಟು ಬರ್ಬೇಕು ಬೇಡ?
ಮತ್ ಲಗುನೆ ಬರ್ಬೇಕಲ್ಲ ಏನ್
ಕೊಡಲಿ.
ತಲೆ ಮಾಂಸ ಕೊಟ್ಟಿಲ್ಲ.
ಏ ಬಾಯ್ ಬಾಯ್ ಬಾಯ್ಲಿ ಬಾಯ್, ನಾನು ಮಾಡ್ತೀನಿ.
ಮಾಡ್.
ಏ ಅಣ್ಣ, ಏನು ಬೇಕು ನಿನ್ಗ?
ಒಂದು ಪ್ಲೇಟು, ಎರಡು ಪ್ಲೇಟ್ ಇದು ತಲೆ ಮಾಂಸ.
ಏ ಇದು ಗಿದು ಏನು ಸಿಗಂಗಿಲ್ಲ, ಬೇರೆದು ಹೇಳಿ ಸಾಯಿ. ಏ ನಿನ್ಗೇನು ಬೇಕಣ್ಣ? ನಿನ್ಗೇನು ಬೇಕು?
ಒಂದ್ ಪ್ಲೇಟ್ ಖಾಲಿ ದೋಸೆ.
ದೋಸೆ. ನಿನ್ಗೇನು ಬೇಕ? ರೈಸ? ಹಾಂ, ಅಲ್ಲೆಲ್ಲ ಕೊಡ್ರಿ ಟೇಬಲ್ ಮೇಲೆ.
ಹೋಗ್ಬೇಕ, ಅದ್ ಹೊಟ್ಟೆ ಹಸಿದಿಂದ ನಿಂತಿರ್ತೈತಿ.
ಹಾಂ, ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ. ಇದು ಯಾವುದು ಫೋನ್ ಬರತ್ತಿದ್ಲ ನನಗೆ?
ಬರೀ ಫೋನ್ ಏನೇರ್ನಿ
ಏ ರಾಜಾ, ರೈಸ್ ತಂಬರ್ಲೆ ಒಂದು
ಒಂದು ನಿಮಿಷ ಇರು. ಬೆಂಗಳೂರಿಂದ ತಿನ್ನೋದು ಪುಕ್ಸೆಟ್ಟಿ ರೈಸ್ ಅಂತ. ಚಿನ್ನು, ಬೆಂಗಳೂರು ಬರ್ತೀನಿ, ನೀನು ತಲೆ ಕೆಡ್ಸ್ಕೋಬೇಡ. ಇಲ್ಲೊಬ್ಬ ಬಕಾಸುರ ಬಂದಾನ. ಇರು ಇರು, ಅವ್ನಿಗೆ ಮಾಡ್ಕೊಡ್ತೀನಿ ಸ್ವಲ್ಪ.
ತಗೊಂಬರ್ಲಿ ದೌಡ.
ಏ ರೈಸ್ ಬೇಕಾ ಎಗ್ ರೈಸ್ ಬೇಕಾ?
ನೀನ್ ಅವ್ನು ಯಾವ್ದಾರ ಒಂದ್ ರೈಸ್ ತೊಗೊಂಬರ.
ಎಗ್ ರೈಸ್ ಹಾಕೋಣ, ಎಗ್ ರೈಸ್.
ರಾಜಪ್ಪನ ಕಾಲ ಸಾಕಾಗೈತೆ ನೋಡ್ ಮಾರ, ಒಟ್ಟು ಕೆಲಸ ನನಗೆ ಹಚ್ತಾನ, ಸುಮ್ಮ ಹೋಗ್ಬಿಡ್ತಾನ ತಾನು.
ಏನ್ ಹೇಳ್ಬೇಕು ಅವ್ನಿಗೆ? ಏನ್ ಫೋನ್ಯಾಗ
ನೋಡ್ ನೋಡ್ ನೋಡ್
ಹಲೋ, ಹಾಂ ಹಾಂ, ಚಲೋ ನಡೆಯೈತಿ ಚಲೋ ನಡೆಯತೈತಿ.
ಫೋನ್ ನೋಡು.
ಇಟ್ಕೊಂಡಾಗ ಇಟ್ಕೊಂಡ್ ಇದ ಜೀವನ ಆಗೈತಿ ಬರೀ.
ಫೋನಾರ ಇಡು ನೀನ್ ಅವ್ನು ಪಿಂಡ್ರಿ ಮಗನ.
ನಿನ್ಗೆ ದೋಸೆ ಬೇಕೋ ಬೇಡ?
ಬೇಕ ಆ ಫೋನಾರ ಬಿಡು, ದೋಸೆ
ಹಾಂ, ಮಾಡ್ಕೊಡ್ತೀನಿ ಇರ್ಲ ಮತ್ತೆ.
ಹಲೋ,
ಬಿಡು, ಎರಡ್ರಾಗ ಒಂದು ಬಿಡು.
ಬೆಂಗಳೂರ್ ಮಂದಿ ಹೆಂಗದಾರ ಗೊತ್ತೈತಿಲ್ಲ?
ಎಲ್ಲಾರು ಬೇಕಾಗ್ತಾರೋ ಸುಮ್ಮಿರ್ನಿ, ಅದು ಗೊತ್ತಾಗಂಗಿಲ್ಲ ನಿನ್ ಗೊತ್ತಾಗಂಗಿಲ್ಲ ಸುಮ್ಮಿರ್ನಿ, ಎಲ್ಲಾರು ಬೇಕಾಗ್ತಾರೋ.
ಎಲ್ಲಾರು ಬೇಕಾಕಾರ ನನಗ್ ಬೇಕಾಗಿ ದೋಸೆ ನನ್ ತೊಂಬ.
ಏ ಸ್ಪೆಷಲ್ ದೋಸೆ, ಸ್ಪೆಷಲ್ ದೋಸೆ. ಏ ಚಿನ್ನು ಹೆಂಗದಿ? ಆರಾಮದಿಲ್ಲ? ಏ ಇಲ್ಲ ಬಾ, ಬಕಾಸುರ ಅದಾನ, ಬರೇ ತಿಂತಾನೋ ಹೊಕ್ಕಾನ ಅಷ್ಟೇ, ದುಡ್ಡು ಕೊಡಂಗಿಲ್ಲ ಏನಿಲ್ಲ.
ಫೋನ್ ಯಾರಿಗಿಲೇ?
ಏ ಇಲ್ಲ ಫೋನಲ್ಲಿ ಬಿಡ. ಏನಿಲ್ಲ, ಮೊನ್ನೆ ಒಂದು ಸೈಟ್ ತೊಗೊಂಡಿನಿ ಚಿನ್ನು, ಒಂದು ವಾರದಲ್ಲಿ ಬೆಂಗಳೂರು ಬಂದ್ಬಿಡ್ತೀವಿ ಎಲ್ಲಾರು ಸೇರಿ.
ಯಾ ನಮ್ನಿ ದೋಸೆ ಬೇ ಇದು?
ಸಾಕ್ ಸಾಕ ಹೋಯ್ತಾನೆ, ಬರೇ ಫೋನ್ಯಾಗ ಇರ್ತಾನ. ಅದ್ ನೋಡ್ ನೋಡು.
ಲೇ, ಇದು ದೋಸೆ.
ಮಸಾಲೆ ದೋಸೆ ಅದ, ಸ್ಪೆಷಲ್ ದೋಸೆ ಅದ. ಹಾ ಬೆಂಗಳೂರು ಬರ್ತೀನಿ ಒಟ್ಟ, ಇಲ್ಲಿಕ್ಕಿದ್ ಭಾರಿ ನಡೀತಿತ್ತಿಲ್ಲ ಅಲ್ಲಿ. ಹಾ ಬರ್ತೀನಿ ಬರ್ತೀನಿ.
ಯಾಕೋ ಏನ ಏನಾತ
ಮನುಷ್ಯರ ಪೈಕಿ ಅದಾನಲ್ಲಿ. ಏ ನೀನ್ ನವ್ನ ಪಿಂಡ್ರಿ ಮಗನ, ಅದು ಅಡ್ಡ ಅಲೆ ಅದು.
ರಾಜಪ್ಪ, ಏನ್ ನಿನ್ ಕತಿ?
ಅವ್ವ, ಇದನ್ ತಿಂದ್ರ ನಾ ನನ್ನ ಬಾಯಿ ಉರಿದಲ್ಲ, ಮುಂಜಾನೆ ಹಂದಿ ಬಾಯಿ ಸದಕ್ಕೆ ಉರಿತೈತೆ. ಆ ನಮೂನೆ ಐತೆ ಖಾರದು. ದೇ ಎಲ್ಲೇ ಖಾರ ಹಾಕ್ ಪದ್ಧತಿ ನೀನ್ ನವ್ನ ಯಾಕಂದ್ರೆ ಫೋನ್ಯಾಗ ಮಾತಾಡ್ಕೊತ
ಬೆಂಗಳೂರಿಂದ ಫೋನ್ ಬಂದಿತ್ತು.
ಎಲ್ಲಿ ಬೆಂಗಳೂರು ಫೋನ್ ಬಂದಿತ್ತೆ ನೀನ್ ನವ್ನ ಕಡ್ಬತ್ ಕಲ್ ಮಾರವನೆ
ಅಣ್ಣ ಫೋನ್ ಇಸ್ಕೊ ಒಂದ್ ಮೊದಲು. ಬರೇ ಬೆಂಗಳೂರ ತಾನೆ ಯಾವಾಗ ನೋಡಿದ್ರು.
ಅಲ್ಲ ಈಗ ಇಲ್ಲಿ ಭಾರಿ ನಡ್ಯಾಕತೈತಿ, ಅಲ್ಲಿ ಬಂದ್ರ ಲಕ್ಷಾಂತರ ರೂಪಾಯಿ ಸಿಗ್ತೈತಿ ಅಂತ ಅನ್ನತಿದ್ಲ. ಬೆಂಗಳೂರಿಂದ ಹುಡುಗಿ ಫೋನ್ ಮಾಡಿದ್ಲು.
ಹುಡುಗ ನಮ್ಮ ಅಪ್ಪ ನೀನು ಕೊಟ್ ನನ್ ಜೀವನಾನ ಹಾಳ್ ಮಾಡಿ.
ಬೆಂಗಳೂರೇ
ನಾವು ಪಿಂಡಿ ಏ ವಸುಂದ್ರೆ ಯಾಕೆ ಹಾಕತಿ? ಏ ನಿನ್ ನವ್ನ ಬೆಂಗಳೂರು ಹೋದೆ ನಿನ್ ನವ್ನ ಇಲ್ಲಿ ಚಂದ ಮಾಡ್ಕೊಂಡ್ ತಿನ್ನಾಕತ್ತಿದ್, ಇದನ್ನ ಬಿಟ್ಟು ಬೆಂಗಳೂರು ತಗೊಳ್ಳಿ ಕಾಲ್ ಮರಿ ನಿನ್ ನವ್ನ.
ಅಲ್ಲ, ಇಲ್ಲಿ ಇಲ್ಲಿಕ್ಕಿಂತ ಚಲೋ ನಡೀತೈತೆ ಅಲ್ಲಿ,
ಮತ್ ನನ್ನ ಬಾಯಿಗೆ ಚಲೋ ತರಿಸ್ತಿಲ್ಲ. ಯಾವ ಮಗಲೇ ಹೇಳ್ದವ್ ನಿನಗೆ ಇಲ್ಲಿ ಕೆಲ ಚಲೋ ನಡೀತದಂತ? ಸುಮ್ ದುಡ್ಕೊಂಡ್ ತಿನ್ನಾಕತ್ತಿ, ತಿನ್ನಬಾರ್ದ? ಬಂಗಾರದಂತ ಹುಡುಗಿ ಐತಿ ನಾವು ಆಕಿನ ಮಾರಿ ನೋಡ.
ಇಲ್ಲಿಕ್ಕಿಂತ ಚಲೋ ಇರ್ತೀವಲ್ಲ, ಮತ್ತೆ ಅಲ್ಲಿ ಹೋದ್ರ
ಇಲ್ಲೇನ್ ಕಡಿಮೆ ಆಗೈತಿ ನಿಂಗ?
ಚಲೋ ಇಲ್ಲಿ ಇಲ್ಲಿ ಏನಾಗೈತಿ ನಿನಗ? ಏನ್ ಹೆಂಗಿಂಗ್ ಏನ್ರ ನಡ್ಯಾಕತ್ತಿ ಏನ್ ಇಲ್ಲಿ? ಇಲ್ಲ ಅಲ್ಲ, ಚಂದಾಗ ನಡ್ಯಾಕತ್ತಿ ಇಲ್ಲ ಬಾರಿ ಇರ್ತಿಲ್ಲ.
ಯಪ್ಪ, ನಾ ಇಲ್ಲೇ ಆರಾಮದೇನೆ, ನಮ್ಮೂರ್ ಬಿಟ್ಟು ನಾ ಇಲ್ಲಿ ಬರಂಗಿಲ್ಲ. ಬೇಕಾದ್ರೆ ಹೋಗ್ ನೀನ ಬೆಂಗಳೂರಿಗೆ. ದೊಡ್ಡ ಹೋಟೆಲ್ ಅದೊಂದು ತೆಗ್ದಾನ, ಹೋಟೆಲ್ ಮಾಡ್ತಾನ ಹೋಟೆಲ್ ಮಾಡ್ತಾನ.
ಹೋಗೋದಾದ್ರ ನಾ ಕರ್ಕೊಂಡು ಹೋಗ್ತೇನೆ. ಇದು ಕಲ ಅಲ್ವಾ, ಬೆಂಗಳೂರು ತೋರ್ಸಾಕಂತಂದೆ.
ಏನ
ನೀನ್ ಏನು ಕರ್ಕೊಂಡು ಹೋಗ್ತಿ?
ಬ್ಯಾಸ ಮಾಡೋದ್ ಕಲಿ ಮೊದಲ.
ನಾನೇ ಯಾಕೆ ಕೊಡ್ತೇನೆ ಕುಂದ್ರಪ್ಪ ನೀ.
ಏ ಒಲೆ ಬಾ.
ಏನಿದೆ ಸರಿ ಸಾಕು.
ಏ ಬೇಡ ಬೇಡ. ಆ ದೋಸೆ ಏ ಏ ಯಾವ ಎಗ್ರೆಸ್ ನೀನ್ ನಾವು ಎಗ್ರೆಸ್ ಮಾರಿ ಅದು. ದೋಸೆ ಲೆಕ್ಕ ಕಸ್ಕೊ, ನೀನ ತಿಂದು.
ಎಷ್ಟಾರು ಬರ್ಕೋತಿ, ಹೊಟ್ಟೆ ಆಸೆ ಆಕತೈತಿ, ಹೋಗಿ ಏನಾರು ತಿನ್ನಕ್ ತೊಗೊಂಬರೋಗ.
ತಿನ್ನಾಕ ಎಲ್ಲಿ ತರ್ಲಿ?
ಹ್ಮ್
ಒಳಗ ಅಡ್ಗಿ ಮನ್ಯಾಗ ಬಂದ್ ನೋಡುವ ಏನ್ ಬಿದ್ದಾವ. ಎರಡ್ ಕೊಡ್ತಿ ಟಮಾಟಿ, ಒಂದ್ ಬದನಿಕಾಯಿ, ಒಂದ್ ಬಟಾಟಿ. ಇಟ್ರೊಳಗ ಏನ್ ಮಾಡ್ಲಿನ ನಾನ ಹೊಟ್ಟೆ ಹಸದ್ ಒಂದ್ ಗ್ಲಾಸ್ ನೀರ್ ಕುಡ್ದು ಕುಂತು ಸಾಕ್ ಸಾಕಾಗ್ಬಿಡ್ತೇನು ರಾಜಪ್ಪ. ಹೊಟ್ಟೆ ಹಸ್ದದ. ಎದ್ದೋಗಲ್ ಬೆಲ್ಲ ಆಗಕತ್ತೈತಿ, ಯಾರ್ ಬಂದಾರ ನೋಡ.
ಯಾರವ ನೀರು ಮಾಡ್ತೀನಿ, ಬಂದ್ ನೀರು.